ಹಾಯ್, ಹಲೋ, ನಮಸ್ಕಾರ. ನಾನು ಜವಳಿ ವೀರಣ್ಣ, Gemini Coins Collections ನಾಣ್ಯ ಸಂಗ್ರಹಕಾರ. ಸ್ನೇಹಿತರೆ, ದಿನನಿತ್ಯದ ವಸ್ತುಗಳ ಪ್ರದರ್ಶನ, ಬಟ್ಟೆ ಪ್ರದರ್ಶನ, ಮಷಿನರಿಗಳ ವಸ್ತುಗಳ ಪ್ರದರ್ಶನ, ಇನ್ನೂ ಅನೇಕ ಪ್ರದರ್ಶನಗಳನ್ನು ನೀವು ನೋಡಿರುತ್ತೀರಿ. ಆದರೆ ನಾಣ್ಯ ನೋಟುಗಳ ಪ್ರದರ್ಶನಗಳನ್ನು ನೋಡುವುದು ತುಂಬ ಅಪರೂಪ. ಅಂತಹ ಅಪರೂಪದ ಅದ್ಭುತ ನಾಣ್ಯ ಪ್ರದರ್ಶನ ಇದೇ ತಿಂಗಳ ಜುಲೈದಲ್ಲಿ ಬೆಂಗಳೂರಿನಲ್ಲಿ ನಡೆದಿದ್ದು ತುಂಬ ವಿಶೇಷ. ಈ ಪ್ರದರ್ಶನದ ಬಗ್ಗೆ ಸವಿಸ್ತಾರವಾಗಿ ಹೇಳುತ್ತೇನೆ. ದಯವಿಟ್ಟು ಈ ವಿಡಿಯೋ ಕೊನೆಯವರೆಗೂ ನೋಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ, ಕಾಮೆಂಟ್ ಮಾಡಿ ತಿಳಿಸಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ತಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಕೊಡಿ. ನಾಣ್ಯಗಳ ಇತಿಹಾಸವೆಂಬ ಎಲ್ಲ ವಿಡಿಯೋಗಳು ತಮಗೆ ನೇರವಾಗಿ ಸಿಗುತ್ತವೆ. ದಯವಿಟ್ಟು ಈ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆತ್ಮೀಯರೇ, ಇದೇ ತಿಂಗಳು ಜುಲೈ 12, 13, 14ರಂದು ಬೆಂಗಳೂರಿನ ಕೆಂಪೇಗೌಡ ರಸ್ತೆಯಲ್ಲಿರುವ ಶಿಕ್ಷಕರ ಸದನದಲ್ಲಿ ನಾಣ್ಯ ದರ್ಶಿನಿ 2024 ಎಂಬ ಹೆಸರಿನಿಂದ ನಾಣ್ಯಗಳ ಪ್ರದರ್ಶನ ನಡೆಯಿತು. ಕರ್ನಾಟಕ ನುಮಿಸ್ಮೆಟಿಕ್ ಸೊಸೈಟಿ ಅಂದರೆ ಕನ್ನಡ ನಾಡು ನಾಣ್ಯ ಸಂಘವು ತನ್ನ 50ನೇ ವರ್ಷದ ಸುವರ್ಣ ಮಹೋತ್ಸವದ ಸವಿನೆನಪಿಗಾಗಿ ಈ ನಾಣ್ಯ ದರ್ಶಿನಿ ನಾಣ್ಯಗಳ ಪ್ರದರ್ಶನವನ್ನು ಆಯೋಜಿಸಿದ್ದು ತುಂಬ ಅದ್ಭುತವಾಗಿತ್ತು. ಈ ಪ್ರದರ್ಶನದಲ್ಲಿ ಕರ್ನಾಟಕದ ಜನ ಅಷ್ಟೇ ಅಲ್ಲದೆ ಬೇರೆ ಬೇರೆ ರಾಜ್ಯಗಳ ಜನರು ಆಗಮಿಸಿದ್ದು, ಲಕ್ಷಾಂತರ ಜನ ಈ ಪ್ರದರ್ಶನ ನೋಡಿ ವಿಸ್ಮಯಗೊಂಡರು. ಶಾಲಾ ವಿದ್ಯಾರ್ಥಿಗಳಿಂದ ಹಿಡಿದು ಎಲ್ಲ ವಯೋಮಾನದವರು ಈ ಪ್ರದರ್ಶನವನ್ನು ಸದುಪಯೋಗ ಪಡೆದುಕೊಂಡಿದ್ದು ಹೆಮ್ಮೆಯ ವಿಷಯ. ಸ್ನೇಹಿತರೆ, ಈ ನಾಣ್ಯ ದರ್ಶನಿಯಲ್ಲಿ ಅನೇಕ ಬಗೆ ಬಗೆಯ ನೋಟು ನಾಣ್ಯಗಳ ಪ್ರದರ್ಶನದೊಂದಿಗೆ ಖರೀದಿ ಮತ್ತು ಮಾರಾಟ ಮಾಡುವುದಕ್ಕಾಗಿ ಸ್ಟಾಲುಗಳನ್ನು ನಿರ್ಮಿಸಲಾಗಿತ್ತು. ಈ ನಾಣ್ಯಗಳ ಪ್ರದರ್ಶನದಲ್ಲಿ ಹಳೆಯ ಕಾಲದ ನಾಣ್ಯಗಳು, ಮೈಸೂರು, ಹೈದರಾಬಾದ್, ಮೇವಾರ್, ಗುಜರಾತ್, ರಾಜಸ್ಥಾನ್, ಮಹಾರಾಷ್ಟ್ರ ಇನ್ನೂ ಮುಂತಾದ ಹಿಂದಿನ ಸಂಸ್ಥಾನಗಳ ಅಪರೂಪದ ನಾಣ್ಯಗಳು, ಬಂಗಾರ ಮತ್ತು ಬೆಳ್ಳಿಯ ನಾಣ್ಯಗಳು, ವಿದೇಶಿ ನೋಟು ನಾಣ್ಯಗಳು, ಬ್ರಿಟಿಷ್ ಕಾಲದ ಎಲ್ಲ ಥರದ ನೋಟು ನಾಣ್ಯಗಳು, ಅಲ್ಲದೆ ಸ್ವತಂತ್ರ ಭಾರತದ ಎಲ್ಲ ಹಳೆಯ ಹಾಗೂ ಹೊಸ ನಾಣ್ಯ ನೋಟುಗಳನ್ನು ಪ್ರದರ್ಶಿಸಲಾಗಿತ್ತು. RBI ಹೊರಡಿಸಿದ UNC ಮತ್ತು ಪ್ರೂಫ್ ಸೆಟ್ಟುಗಳು, ವಂಡರ್ ಡಿಜಿಟ್ ಫ್ಯಾನ್ಸಿ ನಂಬರ್ ನೋಟುಗಳು, 786 ನೋಟುಗಳು, ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ನಂಬರಿನ ವಿಶೇಷ ನೋಟುಗಳನ್ನು ಮಾರಾಟಕ್ಕೆ ಮತ್ತು ಪ್ರದರ್ಶನಕ್ಕೆ ಇಡಲಾಗಿತ್ತು. ಭಾರತೀಯ ಮತ್ತು ವಿದೇಶಿಯ ಅಂಚೆ ಚೀಟಿಗಳು ಹಾಗೂ ಪೋಸ್ಟ್ ಕವರುಗಳನ್ನು ಪ್ರದರ್ಶನಕ್ಕೆ ಮತ್ತು ಸಂಗ್ರಹಕಾರರಿಗೆ ಮಾರಾಟ ಮಾಡಲು ಇಡಲಾಗಿತ್ತು. ನಾಣ್ಯ ಹಾಗೂ ನೋಟುಗಳನ್ನು ಸುರಕ್ಷಿತವಾಗಿ ಇಡುವ ಕಾಯಿನ್ಸ್ ಹೋಲ್ಡರ್ಗಳು, ಪ್ಲಾಸ್ಟಿಕ್ ಕವರುಗಳು ಇನ್ನೂ ಮುಂತಾದ ಪರಿಕರಗಳನ್ನು ಮಾರಾಟ ಮಾಡಲು ವ್ಯವಸ್ಥೆ ಮಾಡಲಾಗಿತ್ತು. ನಾಣ್ಯ ಸಂಗ್ರಹಕಾರರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ನಾಣ್ಯ ಶಾಸ್ತ್ರದ ಬಗ್ಗೆ ಮಾಹಿತಿ ನೀಡುವ ಪುಸ್ತಕಗಳು ಲಭ್ಯವಿದ್ದು, ಆಂಟಿಕ್ ಪೀಸ್ ಕಲೆಕ್ಷನ್ ಪ್ರಿಯರಿಗಾಗಿ ಹಳೆಯ ಪುರಾತನ ಪೆನ್ನು, ಗಡಿಯಾರ, ವಾಚುಗಳು, ಕಂಚು, ಹಿತ್ತಾಳೆ, ತಾಮ್ರ ಲೋಹಗಳ ಮೂರ್ತಿಗಳು, ಪೂಜಾ ಸಾಮಗ್ರಿಗಳು, ಚಾಕು, ಕತ್ತಿಗಳು, ಇನ್ನೂ ಅನೇಕ ಅಪರೂಪದ ವಸ್ತುಗಳನ್ನು ಪ್ರದರ್ಶನ ಹಾಗೂ ಮಾರಾಟಕ್ಕೆ ಇಡಲಾಗಿದ್ದು, ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ನಾಣ್ಯ ಸಂಗ್ರಹಕಾರರಿಗೆ ನಾಣ್ಯಶಾಸ್ತ್ರದ ಅರಿವು ಮೂಡುವಂಥ ಈ ಪ್ರದರ್ಶನ ಏರ್ಪಡಿಸಿದ್ದು ತುಂಬ ಶ್ಲಾಘನೀಯ. ಬೆಲೆ ಬಾಳುವ ತುಂಬ ಅಪರೂಪದ ಬಂಗಾರ, ಬೆಳ್ಳಿಯ ನಾಣ್ಯಗಳನ್ನು ಹರಾಜು ಮಾಡುವ ವ್ಯವಸ್ಥೆಯನ್ನು ಸಹ ಸಂಸ್ಥೆ ಆಯೋಜಿಸಿತ್ತು. 50ನೇ ವರ್ಷದ ಸುವರ್ಣ ಮಹೋತ್ಸವ ಆಚರಿಸಿದ ಕನ್ನಡ ನಾಡು ನಾಣ್ಯ ಸಂಘವು ತನ್ನ ಎಲ್ಲ ಸದಸ್ಯರಿಗೂ ಸವಿ ನೆನಪಿನ ಉಡುಗೊರೆ ಹಾಗೂ ಸ್ಮರಣ ಸಂಚಿಕೆ ನೀಡಿದ್ದಲ್ಲದೆ, ಸದಸ್ಯರಿಗಾಗಿ ಉಪಹಾರ ಮತ್ತು ಊಟದ ವ್ಯವಸ್ಥೆಯನ್ನು ಸಹ ಮಾಡಿದ್ದು ತುಂಬ ಸಂತೋಷ. ಹಾಗೂ ಹೊಸದಾಗಿ ಸದಸ್ಯತ್ವವನ್ನು ಪಡೆಯುವವರಿಗೆ ನೋಂದಣಿ ಮಾಡುವ ವ್ಯವಸ್ಥೆಯನ್ನು ಸಹ ಮಾಡಲಾಗಿತ್ತು. ನಾಣ್ಯದರ್ಶಿನಿ 2024 ನಾಣ್ಯ ಪ್ರದರ್ಶನವನ್ನು ಸಾರ್ವಜನಿಕರಿಗಾಗಿ, ವಿದ್ಯಾರ್ಥಿಗಳಿಗಾಗಿ, ನಾಣ್ಯ ಸಂಗ್ರಾಹಕರ ವೀಕ್ಷಣೆಗಾಗಿ ಅಚ್ಚುಕಟ್ಟಾಗಿ ಆಯೋಜಿಸಿದ ಕರ್ನಾಟಕ ನ್ಯೂಮಿಸ್ಮ್ಯಾಟಿಕ್ ಸೊಸೈಟಿಯ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಸದಸ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು. ಸ್ನೇಹಿತರೆ, ಯಾವ ಯಾವುದೋ ವಿಡಿಯೋ ನೋಡಿ ಯಾರದೋ ಬಾಯಿಂದ ಮಾತು ಕೇಳಿ ನಾಣ್ಯಗಳು ಲಕ್ಷಾಂತರ ರೂಪಾಯಿಗಳಿಗೆ ಮಾರಾಟವಾಗುತ್ತವೆ ಅಂತ ಮರಳಾಗಿ ಮೋಸ ಹೋಗಬೇಡಿ. ಆ ಥರದ ವಿಡಿಯೋಗಳನ್ನು ಮಾಡಿದವರು ಯಾರೂ ನಾಣ್ಯಗಳನ್ನು ಖರೀದಿ ಮಾಡುವುದಿಲ್ಲ ಅಥವಾ ಎಲ್ಲಿ ಮಾರಾಟವಾಗುತ್ತವೆ ಅನ್ನುವ ವಿಳಾಸವನ್ನು ಸಹ ನೀಡುವುದಿಲ್ಲ. ಎಲ್ಲ ನಾಣ್ಯಗಳು ಹೆಚ್ಚಿನ ಬೆಲೆ ಬಾಳುವುದಿಲ್ಲ ಹಾಗೂ ಲಕ್ಷಾಂತರ ರೂಪಾಯಿಗಳಿಗೆ ಮಾರಾಟವಾಗುವುದಿಲ್ಲ. ಈ ರೀತಿ ಸುಳ್ಳು ಜಾಹೀರಾತು ವಿಡಿಯೋಗಳನ್ನು ನೋಡಿ ಹಣ ಕಳೆದುಕೊಂಡವರು ಸಾಕಷ್ಟು ಜನರಿದ್ದಾರೆ. ಆತ್ಮೀಯರೇ, ನಿಮ್ಮಲ್ಲಿ ಹಳೆಯ ನಾಣ್ಯಗಳಿವೆಯೇ? ನೀವು ಮಾರಾಟ ಮಾಡಬೇಕೇ? ದಯವಿಟ್ಟು ಆನ್ಲೈನ್ನಲ್ಲಿ ಯಾರನ್ನೂ ಸಂಪರ್ಕಿಸಬೇಡಿ. ಬೆಂಗಳೂರು, ಮೈಸೂರು, ಚೆನ್ನೈ, ಮುಂಬೈ, ಕಲ್ಕತ್ತಾ ಮುಂತಾದ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಅನೇಕ ನಾಣ್ಯ ಪ್ರದರ್ಶನಗಳನ್ನು ಏರ್ಪಡಿಸುತ್ತಾರೆ. ಅಂತಹ ನಾಣ್ಯ ಪ್ರದರ್ಶನದಲ್ಲಿ ನುರಿತ ಅನುಭವಿಕ ನಾಣ್ಯಶಾಸ್ತ್ರಜ್ಞರು ಖರೀದಿ ಮತ್ತು ವಿಕ್ರಿ ಮಾಡುವವರು ಇರುತ್ತಾರೆ. ತಮ್ಮಲ್ಲಿರುವ ನಾಣ್ಯಗಳನ್ನು ಅವರಿಗೆ ತೋರಿಸಿದಲ್ಲಿ ಯಾವ ಯಾವ ನಾಣ್ಯಗಳಿಗೆ ಹೆಚ್ಚಿನ ಬೆಲೆ ಇದೆ, ಯಾವ ನಾಣ್ಯಗಳಿಗೆ ಬೆಲೆ ಇರುವುದಿಲ್ಲ, ಯಾವ ರೀತಿ ಮಾರಾಟ ಮಾಡಬೇಕು ಹಾಗೂ ನೀವು ನಾಣ್ಯಗಳನ್ನು ಖರೀದಿಸಬೇಕೆಂದರೆ ಎಂತಹ ನಾಣ್ಯಗಳನ್ನು ಪರ್ಚೇಸ್ ಮಾಡಬೇಕು ಎನ್ನುವುದನ್ನು ಸವಿಸ್ತರವಾಗಿ ತಿಳಿಸಿಕೊಡುತ್ತಾರೆ. ಅಥವಾ ಬೆಂಗಳೂರಿನಂತಹ ದೊಡ್ಡ ದೊಡ್ಡ ನಗರಗಳಲ್ಲಿ ನಾಣ್ಯ ಹಾಗೂ ನೋಟು ಮಾರಾಟ ಮತ್ತು ಖರೀದಿಸುವ ಅಂಗಡಿಗಳಿರುತ್ತವೆ. ಅಂತಹವರನ್ನು ಭೇಟಿಯಾದರೆ ನಿಮಗೆ ತುಂಬ ಅನುಕೂಲವಾಗುವುದು. ದಯವಿಟ್ಟು ಲಕ್ಷಾಂತರ ರೂಪಾಯಿಗಳ ಆಸೆಯಿಂದ ನಾಣ್ಯಗಳನ್ನು ಮಾರಾಟ ಮಾಡಲು ಹೋಗಿ ಮೋಸ ಹೋಗಬೇಡಿ. ಮೋಸ ಹೋಗುವವರು ಎಲ್ಲಿವರೆಗೆ ಇರುತ್ತಾರೋ ಅಲ್ಲಿವರೆಗೆ ಮೋಸ ಮಾಡುವವರು ಇದ್ದೇ ಇರುತ್ತಾರೆ.
ಆತ್ಮೀಯರೇ, ನಾಣ್ಯ ದರ್ಶನಿಯ ನಾಣ್ಯಗಳ ಪ್ರದರ್ಶನದ ಅದ್ಭುತ ವಿಷಯದ ಬಗ್ಗೆ ಮಾಡಿದ ಈ ವಿಡಿಯೋವನ್ನು ನೋಡಿದ್ರಲ್ಲ, ಈ ವಿಡಿಯೋ ತಮಗೆ ತುಂಬ ಇಷ್ಟ ಆಗಿರ್ಬೋದು. ಮತ್ತೆ ಮತ್ತೆ ಇಂತಹ ವಿಡಿಯೋಗಳನ್ನು ಮಾಡಲು ಪ್ರೋತ್ಸಾಹ ನೀಡಿ, ಕಾಮೆಂಟ್ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದುವರೆಗೆ ಈ ವಿಡಿಯೋ ನೋಡಿದ ತಮ್ಮೆಲ್ಲರಿಗೂ ಆತ್ಮೀಯ ಧನ್ಯವಾದಗಳು.